ಅಮೆರಿಕದ ಸವಲತ್ತುಗಳನ್ನು ಬಿಟ್ಟು ಬಂದ NRI visa ಒತ್ತಡದಿಂದ ಭಾರತಕ್ಕೆ ರಿಟರ್ನ್. ಆದರೆ ಇಲ್ಲಿ ಭಾರತೀಯರಿಗೆ ಅಮೆರಿಕದಲ್ಲಿ ವೀಸಾ ಕಿರಿಕಿರಿ ಇರೋದು ಸುಳ್ಳಲ್ಲ. ಎಲ್ಲದಕ್ಕೂ ಲಾಯರ್ಗಳ ಸಲಹೆ ಕೇಳೋದು, ನೋಟಿಸ್ಗೆ ಉತ್ತರ ಕೊಡೋದು, ಸರ್ಕಾರದಿಂದ ರೂಲ್ಸ್ ಚೇಂಜ್ ಆಗ್ತಿದ್ದ ಹಾಗೆ ಮುಂದೇನು ಅನ್ನೋ ಗೊಂದಲ ಮತ್ತು ಆತಂಕದಲ್ಲೇ ದಿನವೂ ಬದುಕು ದೂಡೋದು. ಲೈಫ್ ಯಾವಾಗಲೂ ಇದರಲ್ಲೇ ಕಳೆದು ಹೋಗ್ತಾರೆ. ಲೈಫ್ ಯಾವಾಗಲೂ ಇದರಲ್ಲೇ ಕಳೆದು ಹೋದರೆ ಕೆಲಸದ ಕಡೆ ಗಮನ ಕೊಡೋದು ಹೇಗೆ? ಒತ್ತಡವಿಲ್ಲದೆ ಬದುಕೋದು ಯಾವಾಗ? ಆರಾಮವಾಗಿ ಜೀವನ ಕಳೆಯೋದು ಯಾವಾಗ ಅನ್ನೋ ಪ್ರಶ್ನೆಗಳು ಕಾಡೋಕೆ ಶುರುವಾಗ್ತಿದ್ದ ಹಾಗೆ ಮನಸ್ಸು ಭಾರತಕ್ಕೆ ವಾಪಸ್ ನಡಿ ಅನ್ನೋಕೆ ಶುರು ಮಾಡುತ್ತೆ. ಆದರೆ ಬರೀ ಭಾವನೆಗಳಿಗೆ ಮಾತ್ರನೇ ಬೆಲೆ ಕೊಟ್ಟರೆ ಅಥವಾ ಒತ್ತಡಕ್ಕೆ ಒಳಗಾಗಿ ವಾಪಸ್ ಹೋಗೋಕ್ಕೆ ನಿರ್ಧಾರ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತಾ? ಅಮೆರಿಕ ಅಂದರೆ ಯಾರಿಗೆ ತಾನು ಇಷ್ಟ ಇಲ್ಲ ಹೇಳಿ? ಲಕ್ಷ ಲಕ್ಷ ಸಂಬಳ, ಸುಂದರವಾದ ಲೈಫ್ ಸ್ಟೈಲ್, ಕ್ಲೀನ್ ರಸ್ತೆಗಳು. ಆದರೆ ಅಮೆರಿಕದಲ್ಲಿ ನೆಲೆಸಿದ್ದ ಒಬ್ಬ ವ್ಯಕ್ತಿ ಅಲ್ಲಿನ ವೀಸಾ ಕಿರಿಕಿರಿ ತಡೆಯಲಾರದೆ ಭಾರತಕ್ಕೆ ವಾಪಸ್ ಬರ್ತಾರೆ. ಆದರೆ ಇಲ್ಲಿ ಬಂದ ಮೇಲೆ ಅವರಿಗೆ ಅನಿಸಿದ್ದೇನು ಗೊತ್ತಾ? ನಾನು ದೊಡ್ಡ ತಪ್ಪು ಮಾಡಿದೆ, ಭಾರತಕ್ಕೆ ವಾಪಸ್ ಬಂದಿದ್ದಕ್ಕೆ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ ಅಂತ ಸೋಷಿಯಲ್ ಮೀಡಿಯಾ ಮೂಲಕ ತಮ್ಮ ಸ್ಥಿತಿಯನ್ನ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. NRI ಹಂಚಿಕೊಂಡಿರುವ ವಿಚಾರಗಳು ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿವೆ. ಅಷ್ಟಕ್ಕೂ ಆ ವ್ಯಕ್ತಿ ಅನುಭವಿಸಿದ ಕಷ್ಟಗಳೇನು, ಭಾರತದ ಬಗ್ಗೆ ಅವರ ದೂರುಗಳೇನು, ಎಲ್ಲದರ ಬಗ್ಗೆ ವಿವರ ಮುಂದಿದೆ. ಇದು Vijay Karnataka International YouTube channel. ನಾನು ನಿಮ್ಮ ಶಂಕರ್ನ ಹೆತ್ತೂರ್. ಭಾರತಕ್ಕೆ ಬಂದಿದ್ದು ದೊಡ್ಡ ತಪ್ಪಾಯಿತು. ಭಾರತದಲ್ಲಿ ರೂಲ್ಸ್ ಇರೋದೇ ಬ್ರೇಕ್ ಮಾಡೋಕೆ. ಸೋಷಿಯಲ್ ಮೀಡಿಯಾ Reddit post ಹಾಕಿದ ವ್ಯಕ್ತಿಯು ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ರೂ ನಮಗೆಲ್ಲ ಗೊತ್ತಿರುವ ಹಾಗೆ ಇತ್ತೀಚೆಗೆ ಅಮೆರಿಕದಲ್ಲಿ H-1B visa ಮೇಲೆ ಇರೋದು ಅಷ್ಟು ಸುಲಭವಾಗಿ ಉಳಿದಿಲ್ಲ. ಪ್ರತಿ ಬಾರಿ ವೀಸಾ ರಿನ್ಯೂವಲ್ ಮಾಡಿಸೋದು, ಲಾಯರ್ಗಳ ಜೊತೆ ಮಾತನಾಡೋದು, ಟೈಮ್ ಲೈನ್ಗಳ ಒತ್ತಡ, ಇಂತಹ ಬಹಳಷ್ಟು ಅನಿಶ್ಚಿತತೆಗಳು ಈ ವ್ಯಕ್ತಿಯನ್ನ ತುಂಬಾನೇ ಕಾಡಿದ್ದವು. ಒಂದು ಕಡೆ ವೀಸಾ ಭಯ, ಇನ್ನೊಂದು ಕಡೆ ನಮ್ಮ ದೇಶಕ್ಕೆ ಹೋದರೆ ನೆಮ್ಮದಿ ಸಿಗಬಹುದು, ನಮ್ಮವರ ಜೊತೆ ಇರಬಹುದು ಅನ್ನೋ ಭಾವನೆ. ಈ ಕಾರಣದಿಂದ ಅವರು ಅಮೆರಿಕದಲ್ಲಿ ಸೆಟಲ್ ಆಗೋಕೆ ಚಾನ್ಸ್ ಬಿಟ್ಟು ಭಾರತಕ್ಕೆ ವಾಪಸ್ ಬರ್ತಾರೆ. ಅವರು ಅಂದುಕೊಂಡಿದ್ದು ಭಾರತದಲ್ಲಿ ಪೀಸ್ ಆಫ್ ಮೈಂಡ್ ಸಿಗುತ್ತೆ ಅಂತ. ಆದರೆ ಅವರು ಹೇಳೋ ಪ್ರಕಾರ ಇಲ್ಲಿ ಬಂದ ಮೇಲೆ ಕತೆಯೇ ಬೇರೆಯಾಗಿದೆ.
ಅವರು ಪೋಸ್ಟ್ನಲ್ಲಿ, ನಾನು ಭಾರತಕ್ಕೆ ಬಂದು ದೊಡ್ಡ ತಪ್ಪು ಮಾಡಿದೆ. ಅಮೆರಿಕದಲ್ಲಿ ವೀಸಾ ಸ್ಟ್ರೆಸ್ ಇರೋದು ನಿಜ, ಆದರೆ ಆ ಸ್ಟ್ರೆಸ್ ತಪ್ಪಿಸಿಕೊಳ್ಳಲು ನಾನು ಏನೆಲ್ಲ ಕಳೆದುಕೊಂಡೆ ಅನ್ನೋದನ್ನ ಅಂದಾಜು ಕೂಡ ಮಾಡಿರಲಿಲ್ಲ ಅಂತ ಹಂಚಿಕೊಂಡಿದ್ದಾರೆ. ಅವರು ಭಾರತದಲ್ಲಿ ತಾನು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಲೀಸ್ಟ್ ಮಾಡಿದ್ದಾರೆ. ಇದನ್ನು ಕೇಳಿದರೆ ಪ್ರತಿಯೊಬ್ಬ ಭಾರತೀಯನಿಗೂ ಸ್ವಲ್ಪ ಬೇಸರ ಆಗಬಹುದು. ಆದರೆ ಇದು ಕಹಿ ಸತ್ಯ ಅಂತ ಕೆಲವರು ಹೇಳ್ತಿದ್ದಾರೆ. ಅವರ ಪ್ರಕಾರ ಮೊದಲಿಗೆ ಭಾರತದಲ್ಲಿ ನೆಮ್ಮದಿಯಾದ ಜೀವನ ಮಾಡೋಕೆ ಅಡ್ಡಿಯಾಗಿರೋದು ಮಾಲಿನ್ಯ ಮತ್ತು ಗದ್ದಲ. ಭಾರತದಲ್ಲಿನ ಗಾಳಿ ಮತ್ತು ಶಬ್ದ ಮಾಲಿನ್ಯ ಅವರಿಗೆ ತುಂಬಾ ತೊಂದರೆ ಕೊಡ್ತಿದೆಯಂತೆ. ಶಾಂತವಾಗಿದ್ದ ವಾತಾವರಣದಿಂದ ಬಂದವರಿಗೆ ಇಲ್ಲಿನ ಸೌಂಡ್, ಹಾರ್ನ್ಗಳು, ಧೂಳು ದೊಡ್ಡ ಹಿಂಸೆ ಅನಿಸ್ತಾ ಇದೆ. ಇನ್ನೊಂದು, ಇಲ್ಲಿನ ಜನರಿಗೆ ಹೇಗೆ ತಡೆದುಕೊಳ್ಳಬೇಕು ಅನ್ನೋದೇ ಗೊತ್ತಿಲ್ಲ ಅನ್ನೋದು. ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕೋದು, ಸಾಲಿನಲ್ಲಿ ನಿಂತಿರುವಾಗ ತಳ್ಳು ಹೋಗೋದು, ಟ್ರಾಫಿಕ್ ರೂಲ್ಸ್ ಇರೋದೇ ಬ್ರೇಕ್ ಮಾಡೋಕೆ ಅನ್ನೋ ಹಾಗೆ ನಡೆದುಕೊಳ್ಳೋದು, ಇವೆಲ್ಲವೂ ಅವರಿಗೆ ಮಾನಸಿಕವಾಗಿ ಕಿರಿಕಿರಿಯನ್ನ ಉಂಟು ಮಾಡಿವೆ. ಇದೆಲ್ಲವೂ ಅವರನ್ನ ಒಂದು ರೀತಿಯ ಮಾನಸಿಕವಾಗಿ ದಣಿಯುವಂತೆ ಮಾಡಿವೆ. ಹಾಗೆ ಸರ್ಕಾರಿ ಕೆಲಸಗಳಿಗಾಗಿ ಅಥವಾ ಸಣ್ಣ ಪುಟ್ಟ ಕೆಲಸಗಳಿಗಾಗಿ ಅಲೆದಾಡುವಂತೆ ಮಾಡೋದು ಅಧಿಕಾರಿಗಳು ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಅಸಹಾಯಕನನ್ನಾಗಿ ಮಾಡುತ್ತೆ ಅಂತ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಅವರು ಹೇಳೋದೇನೆಂದ್ರೆ, ಭಾರತದಲ್ಲಿ ಪ್ರತಿ ನಿಮಿಷವೂ ನೀವು ಏನಾದರೂ ಒಂದು ಹೋರಾಟ ಮಾಡ್ತಾನೇ ಇರಬೇಕು. ಇದು ಗೊಂದಲದ ನಡುವೆ ಮನುಷ್ಯನ ಮೆದುಳು ಯಾವತ್ತೂ ಸ್ವಿಚ್ ಆಫ್ ಆಗೋದೇ ಇಲ್ಲ, ಅಂದ್ರೆ ಮಾನಸಿಕ ನೆಮ್ಮದಿ ಸಿಗೋದೇ ಇಲ್ಲ ಅಂತ ಅವರ ವಾದ. ಯುಎಸ್ಗೂ ಭಾರತಕ್ಕೂ ಇರೋ ವ್ಯತ್ಯಾಸಗಳೇನು? ಇದು ಪರ್ಸನಲ್ ಸಮಸ್ಯೆಯೋ ದೇಶದ್ದು? ಯುಎಸ್ನಿಂದ ಭಾರತಕ್ಕೆ ಬಂದು ಸೆಟ್ಲ್ ಆದ್ಮೇಲೆ ಅವರಿಗೆ ಇನ್ನಷ್ಟು ವಿಚಾರಗಳು ತೊಂದರೆ ಕೊಡೋಕೆ ಶುರು ಮಾಡಿವೆ. ಅವರ ಪ್ರಕಾರ ಭಾರತದಲ್ಲಿ ಪರ್ಸನಲ್ ಬೌಂಡರಿ ಅನ್ನೋದೇ ಇಲ್ವಂತೆ. ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ನಮ್ಮ ಸಂಬಂಧಿಕರು ತುಂಬಾ ಮೂಗು ತೂರಿಸ್ತಾರೆ. ಸಂಬಳ ಎಷ್ಟು ಬರುತ್ತೆ, ಮದುವೆ ಯಾವಾಗ, ಯಾಕೆ ಹೀಗೆ ಮಾಡ್ತಿದ್ದೀಯಾ ಅಂತ ಕೇಳ್ತಾನೆ ಇರ್ತಾರೆ. ನಮ್ಮ ಲೈಫ್ ಬಗ್ಗೆ ಕಮೆಂಟ್ ಮಾಡೋದು ಅವರಿಗೆ ನಮ್ಮ ಹಕ್ಕು ಅಂತ ಅನಿಸುತ್ತೆ. ವೈಯಕ್ತಿಕವಾಗಿ ಸ್ವಾತಂತ್ರ್ಯ ಬಯಸುವವರಿಗೆ ಇಲ್ಲಿ ಉಸಿರುಗಟ್ಟಿಸಿದ ಅನುಭವ ಆಗುತ್ತೆ ಅಂತ ಅನ್ನೋದು ಅವರ ಅನುಭವ. ಇನ್ನೊಂದು ಶಾಕಿಂಗ್ ವಿಷಯ ಏನಂದ್ರೆ, ಅಮೆರಿಕದಿಂದ ವಾಪಸ್ ಬಂದ ಬಹಳಷ್ಟು ಮಂದಿ ಹೊರಗಡೆ ನಾವು ಹ್ಯಾಪಿಯಾಗಿದ್ದೇವೆ ಅಂತ ಹೇಳಿಕೊಂಡ್ರು ಪರ್ಸನಲ್ ಆಗಿ ಮಾತನಾಡುವಾಗ ತಾವು ಕೂಡ ವಾಪಸ್ ಆಗೋಕೆ ಮಾಡಿದ ನಿರ್ಧಾರದ ಬಗ್ಗೆ ಪಶ್ಚಾತ್ತಾಪ ಪಡ್ತಿದ್ದೀವಿ ಅಂತ ಒಪ್ಪಿಕೊಳ್ತಾರೆ. ಅಹಂ ಅಥವಾ ಮನೆಯವರ ಒತ್ತಡಕ್ಕೆ ಸಿಲುಕಿ ವಾಪಸ್ ಹೋಗೋಕೆ ಆಗದೆ ಇಲ್ಲೇ ಉಳಿದಿದ್ದಾರೆ ಅನ್ನೋ ಸಾಲುಗಳನ್ನು ಅವರು ಸೇರಿಸಿದ್ದಾರೆ.
ಈ ಪೋಸ್ಟ್ಗೆ ಜನರಿಂದ ಹಲವು ರೀತಿಯ ಮಿಕ್ಸೆಡ್ ರಿಯಾಕ್ಷನ್ಗಳು ಬಂದಿವೆ. ಒಬ್ಬ ವ್ಯಕ್ತಿ ಕಮೆಂಟ್ ಮಾಡಿ, ಹೌದು, ನಾವೆಲ್ಲ ಈ ಕೊಳಕು ವ್ಯವಸ್ಥೆಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ, ನಮ್ಮ ಟ್ಯಾಕ್ಸ್ ಹಣ ಎಲ್ಲಿಗೆ ಹೋಗ್ತಿದೆ ಅಂತ ನಮಗೆ ಗೊತ್ತೇ ಇಲ್ಲ, ಕೇಳೋ ಧೈರ್ಯವೂ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇನ್ನೊಬ್ಬರು ಇದಕ್ಕೆ ಪ್ರಬಲ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾನು 10 ವರ್ಷ ಅಮೆರಿಕದಲ್ಲಿದ್ದು ವಾಪಸ್ ಬಂದವನು, ನಾನಿಲ್ಲಿ ತುಂಬ ಖುಷಿಯಾಗಿದ್ದೇನೆ. ಹೌದು, ಅಲ್ಲಿ ದುಡ್ಡು ಜಾಸ್ತಿ ಇತ್ತು, ಆದರೆ ಇಲ್ಲಿ ನನ್ನ ಹೆತ್ತವರು, ಫ್ರೆಂಡ್ಸ್ ಇದ್ದಾರೆ. ಹಬ್ಬ ಹರಿದಿನಗಳಲ್ಲಿ ಎಲ್ಲರ ಜೊತೆ ಇರೋ ಆ ಸಂಭ್ರಮವು ಅಮೆರಿಕದಲ್ಲಿ ಸಿಗಲ್ಲ. ನಿನ್ನ ಸಮಸ್ಯೆಗಳು ಪರ್ಸನಲ್ ಹೊರತು ದೇಶದಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಮತ್ತೊಬ್ಬರು, ಭಾರತದಲ್ಲಿ ನೀವು ಚೆನ್ನಾಗಿ ಸಂಪಾದನೆ ಮಾಡಿದರೆ ಮತ್ತು ನಿಮ್ಮ ಟ್ಯಾಕ್ಸ್ ಹಣದ ಬದಲಿಗೆ ನಿಮ್ಮ ಸ್ವಂತ ಹಣದಿಂದ ಸೌಲಭ್ಯಗಳನ್ನು ಖರೀದಿಸೋ ತಾಕತ್ತಿದ್ರೆ ಭಾರತವು ಸ್ವರ್ಗ. ಅಂದರೆ ಇಲ್ಲಿ ಪ್ರೈವೇಟ್ ಸರ್ವಿಸ್ಗಳು ಚೆನ್ನಾಗಿವೆ, ಬಟ್ ಅದಕ್ಕೆ ದುಡ್ಡು ಖರ್ಚಾಗುತ್ತೆ ಅನ್ನೋದು ಅವರ ಅಭಿಪ್ರಾಯ. ಈ ಇಡೀ ವಿಚಾರಗಳನ್ನು ನೋಡಿದರೆ ನಮಗೆ ಒಂದು ವಿಷಯ ಅರ್ಥ ಆಗುತ್ತೆ. ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖ ಇರೋ ಹಾಗೆ ಅಮೆರಿಕದಲ್ಲಿ ವೀಸಾ ಸ್ಟ್ರೆಸ್ ಮತ್ತು ಒಂಟಿತನ ಕಾಡುತ್ತೆ. ಹಾಗೆ ಭಾರತದಲ್ಲಿ ವ್ಯವಸ್ಥೆ ಮತ್ತು ಸಮುದಾಯದಲ್ಲಿ ಕಿರಿಕಿರಿ ಇರುತ್ತೆ. ನೀವು ಅಮೆರಿಕದಲ್ಲಿ 8-10 ವರ್ಷ ಕಳೆದಿದ್ದರೆ ನಿಮ್ಮ ಯೋಚನಾ ಲಹರಿ ಬದಲಾಗಿರುತ್ತೆ. ಆದರೆ ಭಾರತ ಅಷ್ಟೇ ವೇಗವಾಗಿ ಬದಲಾಗಿಲ್ಲ ಅನ್ನೋದು NRI ವ್ಯಕ್ತಿಯ ಕಳಕಳಿ. ಈಗ ನಿಮ್ಮ ಸರದಿ. ಇದರ ಬಗ್ಗೆ ನೀವು ಏನಂತೀರಿ? ಅಮೆರಿಕದಂತಹ ದೇಶ ಬಿಟ್ಟು ಭಾರತಕ್ಕೆ ಬರೋದು ಸರಿನಾ, ಅಥವಾ ಅಲ್ಲಿನ ಸೌಲಭ್ಯಗಳೇ ಲೈಫ್ಗೆ ಮುಖ್ಯನಾ? ನಿಮಗೆ ಭಾರತದ ಸಿಸ್ಟಮ್ ಬಗ್ಗೆ ಬೇಸರವಿದೆಯಾ, ಅಥವಾ ಇಲ್ಲಿನ ಸಂಬಂಧಗಳ ಬಗ್ಗೆ ಹೆಮ್ಮೆ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.